ಒಂದು ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್. ಸೊ ಇಡೀ ತಂಡಕ್ಕೆ and all to all the A Ds and associate directors and Harish sir, thank you. ತುಂಬ ಚೆನ್ನಾಗಿ ಎಡಿಟ್ ಮಾಡಿದ್ದೀರಾ. ಆ್ಯಂಡ್ ನಾನು ಸಿನಿಮಾ ನೋಡಿಲ್ಲ, ಆ, ಶುಕ್ರವಾರ ಎಲ್ಲರ ಜೊತೆ ನಾನು ನೋಡಬೇಕು ಅಂತ ಕಾಯ್ತಾ ಇದ್ದೀನಿ. So excited, thank you so much sir. ಇದು ಡೆಫಿನೆಟ್ಲಿ ಒಂದು ಟೇಕ್ ಅವೇ ಇದೆ ಮನೆಗೆ. ಮನೆಗೆ ಹೋಗಬೇಕಾದ್ರೆ ಅಪ್ಪ ಅಥವಾ ಮಗ ಯಾರಾರ ಬಂದು ನೋಡ್ತಾ ಇದ್ರೆ, ಅಯ್ಯಯ್ಯೋ ನಮ್ಮ ಅಪ್ಪನ ಜೊತೆ ನಾನು ಹಿಂಗಿದ್ದಿದ್ರೆ ಚೆನ್ನಾಗಿರ್ತಾ ಇತ್ತಲ್ವಾ, ನಾನು ಕರೆಕ್ಟ್ ಮಾಡಿಕೊಂಡ್ರೆ ಈ ಥರ ನನ್ನ ನರ ಖುಷಿಯಾಗಿರ್ಬೋದು ಅನಿಸುತ್ತೆ, ನಾನು ಕರೆಕ್ಟ್ ಮಾಡ್ಕೋತೀನಿ ನನ್ನನ್ನು ನಾನು ಅನ್ನೋದು ಬಂದೇ ಬರುತ್ತೆ. ಅಥವಾ ಅಪ್ಪ ನೋಡ್ತಾ ಇದ್ರೆ ಅಯ್ಯೋ ನನ್ನ ಮಗನ ಈ ಥರ ಟ್ರೀಟ್ ಮಾಡಬಾರ್ದು ನಾನು ಅನ್ನೋದು ಒಂದು ಟೇಕ್ ಅವೇ ಅಂತೂ ಖಂಡಿತ ಇದೆ. ಸೊ ಸರ್, ಈಗ ಡಾಕ್ಟರ್ ಅನ್ನೋದು ಎಸ್, ಅದು ಮುತ್ತಣ್ಣನ ನೋಡೋದಕ್ಕೆ ಹೋಗ್ತೀನಿ, ಅಲ್ಲಿ ಲವ್ ಆಗುತ್ತೆ. ಸೊ ಜಾಸ್ತಿ ಲವ್ ಶೇಡು ಮತ್ತು ನಮ್ಮ ನಾವು ಹೇಗೆ ಲವ್ವನ್ನ ಮತ್ತು ಪ್ರೊಫೆಷನ್ನ ಬ್ಯಾಲೆನ್ಸ್ ಮಾಡ್ತೀವಿ ಅದನ್ನು ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಸೊ ನನಗೆ ಏನಷ್ಟು ಏನದು ಸಿನಿಮಾದಲ್ಲಿ ನಾವು ಏನು ಡಾಕ್ಟರ್ ಆಗಿದ್ದ ತಕ್ಷಣ ತುಂಬ ಪೇಷನ್ಸ್ನ ನೋಡೋದು, ಆ ಥರ ಏನೂ ಬರ್ಡನ್ ಇಲ್ಲದೆ ಇರೋದ್ರಿಂದ ಆರಾಮಾಗಿ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗಿರೋದ್ರಿಂದ ಸೊ ನನಗೇನು ಅಷ್ಟು ಬರ್ಡನ್ ಅಥವಾ ಏನು ಕಷ್ಟ, ಇದು ಈ ಥರ ರೋಲ್ ಮಾಡೋದಕ್ಕೆ ಕಷ್ಟ ಅಂತ ಏನಿಲ್ಲ. ಎಲ್ಲ ಪ್ರಿಪ್ರೇಷನ್ಸ್ ಮೂಲಕನೇ ನಾವು ಹೋಗಿದ್ದಿತ್ತು ಸರ್.